I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after.
Hello ನಮಸ್ಕಾರ ಬೆಂಗಳೂರು, ನಾನು ನಿಮ್ಮ ಪವಿತ್ರನ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಇವತ್ತು ನಾವು ಯೂಸ್ ಕಾರ್ ಬ್ಯಾಂಗ್ಳೂರ್ ಶೋರೂಮ್ಗೆ ಬಂದಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಮೀ ಬಂದು ಪ್ಯಾಟ್ರಿಕ್ ಸರ್ ಅವರು ಇದ್ದಾರೆ. ಬನ್ನಿ ಅವ್ರನ್ನ ಚಾನಲ್ಗೆ welcome ಮಾಡೋಣ. Hello sir, ಹೆಂಗಿದ್ದೀರಾ ಸರ್?
Hello sir,
ಪ್ಯಾಟ್ರಿಕ್ ಸರ್ ಹೇಳಿ ಸರ್, ನಿಮ್ಮ ಶೋರೂಮ್ ಬಗ್ಗೆ.
ಚೆನ್ನಾಗಿದೆ, ಚೆನ್ನಾಗಿದ್ದೀನಿ ಸರ್.
Use car.
Sir ನಮ್ಮ ಶೋರೂಮ್ ಇರೋದು ಬಂದು jaynagar ಫಿಫ್ತ್ ಬ್ಲಾಕಲ್ಲಿ ಇರೋದು. ಇದು ನಮ್ಮ ಸೆಕೆಂಡ್ ಬ್ರಾಂಚ್ ಇದು.
Okay.
ಇದು ಬಂದು ಮೇನ್ ರೋಡಲ್ಲೇ ಇದೆ. ನಮ್ಮದು ಶೋರೂಮ್ ಹೆಸರು ಬಂದು Used Car Bangalore ಅಂತ ಮೇನ್ ರೋಡಲ್ಲೇ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಆಫೀಸ್, ನಮ್ಮ ಶೋರೂಮ್ ಆಪೋಸಿಟ್ ಅಂಗಡಿ ಸಿಲ್ಕ್ಸ್ ಅಂತಿದೆ.
ಹ್ಞೂ
ಮತ್ತು ಶೋರೂಮ್ ಪಕ್ಕದಲ್ಲೇ ಸ ನಲ್ಲಿ ಸಿಲ್ಕ್ಸ್ ಅಂತಿದೆ. ಮೇನ್ ರೋಡಲ್ಲಿ ನಮ್ಮ ಶೋರೂಮ್ ಇದೆ. ಇದು ನಮ್ಮ ಇನ್ನೊಂದು ಬ್ರಾಂಚ್ ಬಂದು ಕೆ ಆರ್ ರೋಡ್ ಸೆವೆನ್ ಬ್ಲಾಕಲ್ಲಿ ಒಂದು ಬ್ರಾಂಚ್ ಇದೆ. ಇದು ಸೆಕೆಂಡ್ ಬ್ರಾಂಚ್ ನಮ್ಮದು. ಇಲ್ಲಿ ಸುಮಾರು ನನ್ನ ಪ್ರಕಾರ ಒಂದು ನಲವತ್ತೈದು ಗಾಡಿಗಳಿದೆ.
okay
ಇದರಲ್ಲಿ ನಿಮ್ಗೆ ಎಲ್ಲ ಗಾಡಿ ಡೀಟೇಲ್ಸ್ ನಾನು ಕೊಡ್ತೀನಿ ನಾನು.
okay sir, thank you sir. And loan ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀವಿ
ಸರ್ ಲೋನ್ ನಿಮಗೆ ಟೂ ತೌಸಂಡ್ ಲೆವೆನ್ ಆನ್ವರ್ಡ್ಸ್ ವೆಹಿಕಲ್ಗೆ ನಿಮಗೆ ಪೆಟ್ರೋಲ್ ಗಾಡಿಗೆ ಲೋನ್ ಆಗುತ್ತೆ.
ಓಕೆ.
ಡೀಸೆಲ್ ಗಾಡಿ ಅಂದರೆ ಟೂ ತೌಸಂಡ್ ತರ್ಟೀನ್ ಮಾಡಿದ ಲೋನ್ ಸಿಗುತ್ತೆ.
ಓಕೆ, ಅದಕ್ಕೆ ಪ್ರೀವಿಯಸ್ ಎಲ್ಲ ಸಿಗೋದು.
ಡಿಪ್ ಅದಕ್ಕೆ ಅಂದರೆ ನಿಮಗೆ ಪ್ರೈವೇಟಲ್ಲಿ ಲೋನ್ ಮಾಡಿಸ್ಬೇಕು. ಬಟ್ ಅದೇನಂದರೆ ನಿಮಗೆ ನೀವು ಬೆಂಗ್ ಪಕ್ಕ ಬೆಂಗಳೂರಲ್ಲಿ ಇರಬೇಕು, ಓನ್ ಹೌಸ್ ಇರಬೇಕು. ಅವಾಗಿದ್ರೆ ಬೇಕಾದ್ರೆ ಪ್ರೈವೇಟಲ್ಲಿ ಬೇಕಾದ್ರೆ ಲೋನ್ ಮಾಡಿಸ್ಕೊಡ್ತೀವಿ.
Okay sir, thank you sir. So ವೀಕ್ಷಕರೇ ಬನ್ನಿ, ಇವತ್ತಿನ ಸ್ಟಾಕ್ಸ್ಗಳ ಬಗ್ಗೆ ಪ್ಯಾಟ್ರಿಕ್ ಸರ್ ಅವರು ತಿಳಿಸ್ಕೊಡ್ತಾರೆ. ಆ್ಯಂಡ್ ಬನ್ನಿ ಆಗಲೇ ವೀಡಿಯೋನ ಶುರು ಮಾಡೋಣ.
ಇದು ಬಂದು ನೀವು ಶಿಫ್ಟು, ಇದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಇದು Z X I automatic transmission, single owner, ಬೇರೆ ಹತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ. ತುಂಬ ನೀಟಾಗಿದೆ ಇದು. Fully top end model, button start ಬರುತ್ತೆ. ಇಂಟೀರಿಯರ್ ನೋಡಿದ್ರೆ ನಿಮಗೆ ಮ್ಯಾ ಇದು ನಿಮಗೆ leather seats, touch screen system, reverse camera, ಮತ್ತು ನಿಮಗೆ double air bag, A B S ಎಲ್ಲ ಬರುತ್ತೆ. ಮ್ಯಾಗ್ ವೀಲು, ಟೈರು ನೋಡಿ ಚೆನ್ನಾಗಿದೆ. ಬೇರೆ ಹತ್ತು ಸಾವಿರ ಓಡಿದೆ ಅಷ್ಟೇ ಗಾಡಿ ಇದು.
ಆಲ್ಮೋಸ್ಟ್ ಹೊಸ ಗಾಡಿ.
ಬ್ರ್ಯಾಂಡ್ ನ್ಯೂ ಥರ ಇದೆ ನಿಮಗೆ. Two thousand twenty twenty Z X I automatic transmission, single owner. Insurance ಒಂದು ಎಕ್ಸ್ಪೈರ್ ಆಗಿದೆ, ಅದೊಂದು ಮಾಡಿಸ್ಕೋಬೇಕು. ಅದು ಬಿಟ್ಟರೆ ಗಾಡೀಲಿ ಏನು ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ತುಂಬ ನೀಟಾಗಿದೆ ಇದು. ಪ್ರೈಸ್ ಎಕ್ಸ್ಪೆಕ್ಟಿಂಗ್ ಪ್ರೈಸ್ ಬಂದು ಎಂಟು ಲಕ್ಷ ಐವತ್ತು ಸಾವಿರ ನೆಗೋಷಿಯಬಲ್ಲು.
ಓಕೆ
ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಾ ಹೋಂಡಾ ಬ್ರಿಯೋ ಇದು. ಇದು ಟೂ ತೌಸಂಡ್ ಟ್ವೆಲ್ ಮಾಡಲು. ಇದು ಬಂದು ವೇರಿಯಂಟ್ ಬಂದು ಎಸ್ ಎಮ್ ಟಿ ಅಂದರೆ ಮಿಡಲ್ ವೇರಿಯಂಟು, ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ನು. ಗಾಡಿ ತುಂಬಾ ನೀಟಾಗಿದೆ. ಸೆಕೆಂಡ್ ಓನರ್ ಆಗಿದ್ದಾರೆ ಮತ್ತು ಇನ್ಶೂರೆನ್ಸು ರನ್ನಿಂಗ್ ಇದೆ. ಕಿಲೋಮೀಟ್ರ್ ಓಡಿರೋದು ಬೇರೆ ಎಪ್ಪತ್ತೇಳು ಸಾವಿರ ಓಡಿದೆ. Two thousand twelve model Honda Brio S M T manual transmission, petrol. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬೆಲೆ ಬಂದು ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾರೆ, ನೆಗೋಷಿಯಬಲ್ಲು.
ಓಕೆ ಇದು ಸರ್?
ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು ಟಾಟಾ ಟಿ ಟಿಯಾಗೋ. ಇದು ಬಂದು ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಬಂದು ಎಕ್ಸ್ ಝೆಡ್ ಎ ಅಂತ. ಇದು ಟಾಪ್ ಎಂಡ್ ಮಾಡಲು, manual transmission, petrol, single owner. ಓಡಿರೋದು ಬರೀ ಮೂವತ್ತೈದು ಸಾವಿರ ಓಡಿದೆ. ಇದರಲ್ಲೂ ನಿಮಗೆ ಮ್ಯಾ ಫುಲ್ಲಿ ಟಾಪ್ ಎಂಡ್ ಮಾಡಲಂದರೆ mag wheel, air bag, A B S, power mirror, system, central locking ಪ್ರತಿಯೊಂದು ಬರುತ್ತೆ. ತುಂಬಾ ಚೆನ್ನಾಗಿದೆ ಗಾಡಿ ಇದು. ಟೂ ತೌಸಂಡ್ ನೈನ್ಟೀನ್ ಮಾಡಲು. ಇದು ಪ್ರೈಸ್ ಬಂದು five lakh ninety five thousand negotiable. ಸ್ನೇಹಿತರೆ, ಇದು ಬಂದು ನೀವು ನೋಡ್ತಾ ಇದ್ದೀರಾ ರೆನಾಲ್ಟ್ ಸ್ಕಾಲಾ ಇದು. ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಇದು. ಇದು ಬಂದು ಆರ್ ಎಕ್ಸ್ ಎಲ್ ಇದು, ಅಂದರೆ ಮಿಡಲ್ ವೇರಿಯಂಟು. ಗಾಡಿ ತುಂಬಾ ಚೆನ್ನಾಗಿದೆ. ಮತ್ತು ಇದು ಡೀಸೆಲ್ ವೇರಿಯಂಟ್ ಇದು. ಸೆಕೆಂಡ್ ಓನರ್ ಆಗಿದ್ದಾರೆ. ತೊಂಬತ್ತೆಂಟು ಸಾವಿರ ಓಡಿದೆ. ಇನ್ಶೂರೆನ್ಸ್ ಒಂದು ಎಕ್ಸ್ಪೈರ್ ಆಗಿದೆ. ಮತ್ತು ನಿಮಗೆ ಪ್ರೈಸ್ ಬಂದು ನಾಲ್ಕು ಎಪ್ಪತ್ತೈದು ನೆಗೋಷಿಯಬಲ್ಲು. ಟೈರ್ಸ್ ನೋಡಿ, ಎಲ್ಲ ಬ್ರ್ಯಾಂಡ್ ನ್ಯೂ ಇದೆ, ಮ್ಯಾಗ್ವೀಲ್ ಇದೆ. ಇಂಟೀರಿಯರ್ ತುಂಬಾ ಚೆನ್ನಾಗಿದೆ. ಒಳ್ಳೆ ಮೈಲೇಜ್ ಬರೋ ಗಾಡಿ ಇದು, ಡೀಸೆಲ್ ವೇರಿಯಂಟು. ಬಟ್ ಇದಕ್ಕೆ ಲೋನು ಆಗುತ್ತೆ. ಲೋನ್ ಬೇಕಾದ್ರೆ ನಾನು ಮಾಡಿಸ್ಕೊಡ್ತೀನಿ. ಇದು ಪ್ರೈಸ್ ಬಂದು four lakh seventy five thousand negotiable. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಹುಂಡೈ I ten ಇದು. ಇದು ಮಾಡೆಲ್ ಬಂದು ಟೂ ತೌಸಂಡ್ ನೈನ್ ಮಾಡಲು, ಸ್ಪೋರ್ಟ್ಸು, ಕಪ್ಪ ಇಂಜಿನ್ ಇದು. ಸಿಂಗಲ್ ಓನರು ಮತ್ತು ಇನ್ಶೂರೆನ್ಸು ಎಲ್ಲ ರನ್ನಿಂಗ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ ಗಾಡಿ ಇದು. ಮತ್ತು ಇನ್ನೊಂದು ಏನಂದರೆ, ಇದರಲ್ಲಿ ನಿಮಗೆ ಫ್ರೆಶ್ ಎಫ್ ಸಿ ಮಾಡಿಸಿದ್ದಾರೆ. ಇನ್ಶೂರೆನ್ಸು ಮತ್ತು ಫ್ರೆಶ್ ಎಫ್ ಸಿ ಇದೆ, ಫೈವ್ ಇಯರ್ಸ್ ಎಫ್ ಸಿ ಇದೆ. ಗಾಡಿ ತುಂಬ ನೀಟಾಗಿದೆ. ಎಪ್ಪತ್ತು ಸಾವಿರ ಓಡಿದೆ. Manual transmission, two thousand nine ಮಾಡಲು, I ten sports, manual transmission, single owner, insurance running ಇದೆ. ಫ್ರೆಶ್ ಎಫ್ ಸಿ ಮಾಡ್ತಾ ಮಾಡಿಕೊಡ್ತಾರೆ. Two lakh eighty five thousand negotiable. ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಾ I twenty elite ಇದು. ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು. Diesel, manual transmission, second owner, insurance lapse lapse ಆಗಿದೆ. ಒಂದು ಲಕ್ಷ ಹದಿನೇಳು ಸಾವಿರ ಓಡಿದೆ. ಅಲ್ಲೇ up to date showroom maintained ಇದು. ಒಳ್ಳೆ ಲೆದರ್ ಸೀಟ್ಸ್ ನೋಡಿ. ಬಟನ್ ಸ್ಟಾರ್ಟ್ ಬರುತ್ತೆ, touch screen system, double air bag, A B S, mag wheel, reverse camera ಮತ್ತು ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. ಇದು diesel variant, two thousand fifteen model ಇದು. ಇದು ಪ್ರೈಸ್ ಬಂದುಬಿಟ್ಟು six lakhs negotiable. Two thousand fifteen ಗಾಡಿ ತುಂಬಾ ಚೆನ್ನಾಗಿದೆ. ಫುಲ್ಲಿ ಟಾಪ್ ಎಂಡ್ ಮಾಡಲ್ ಇದು. ಮೈಲೇಜ್ ನಿಮಗೆ ಟ್ವೆಂಟಿ ಪ್ಲಸ್ ಬರುತ್ತೆ ಹೈವೇಲಿ. ಟೈರ್ಸು ಅಷ್ಟೇ ಬ್ರ್ಯಾಂಡ್ ನ್ಯೂ ಇದೆ. ಪ್ರೈಸು ನೆಗೋಷಿಯಬಲ್, ಸಿಕ್ಸ್ ಲ್ಯಾಕ್ಸ್ ಹೇಳ್ತಾರೆ, ನೆಗೋಷಿಯಬಲ್.
ಇದು ಸರ್?
ನೋಡ್ತಾ ಇದ್ದೀರಾ, ಇದು ಹೋಂಡಾ ಸಿಟಿ. ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಇದು. ಅಂದರೆ ಝೆಡ್ ಎಕ್ಸ್ ಅಂದರೆ ಫುಲ್ಲಿ ಟಾಪ್ ಎಂಡ್ ಮಾಡಲು, petrol, automatic transmission, single owner with sunroof ಬರುತ್ತೆ, push button start, air bag, A B S, mag wheel, leather seats, power mirrors, climate control A C, cruise control ಎಲ್ಲ ಬರುತ್ತೆ. ಇದು ಫುಲ್ಲಿ ಟು ಲೋಡೆಡ್ ವೆಹಿಕಲ್ ಇದು. Two thousand nineteen ಮಾಡಲು, ಸಿಂಗಲ್ ಓನರು, ಬೇರೆ ಇಪ್ಪತ್ತೆಂಟು ಸಾವಿರ ಓಡಿದೆ ಅಷ್ಟೇ. ಇದು ಪ್ರೈಸ್ ಬಂದುಬಿಟ್ಟು ಲೆವೆನ್ ಲ್ಯಾಕ್ಸ್ ಹೇಳ್ತಾರೆ, ನೆಗೋಷಿಯಬಲ್ಲು. ಪ್ರೈಸಿಂಗ್ ನಾನು ಹೇಳೋ ಪ್ರೈಸಿಂಗ್ ಎಲ್ಲ ನೆಗೋಷಿಯಬಲ್, ಯಾವುದು ಫಿಕ್ಸ್ ಪ್ರೈಸ್ ಅಲ್ಲ. ನೀವು ಬಂದರೆ ಶೋರೂಮಲ್ಲಿ ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯೇಷನ್ ಮಾಡಿ ಕೊಡ್ತೀನಿ.
ಸ್ನೇಹಿತರೆ, ಇದು ಬಂದು ಒನ್ ಹೊಂಡಾ ಅಮೇಝು. ಇದು ಟೂ ತೌಸಂಡ್ ತರ್ಟೀನ್ ಮಾಡಲ್ ಇದು. ವಿ ಎಕ್ಸ್ ಅಂದರೆ ಫುಲ್ಲಿ ಟಾಪ್ ಎಂಡ್ ಮಾಡಲ್ಲು. ಇದರಲ್ಲಿ ನಿಮಗೆ double air bag, A B S, mag wheel, power mirror, climate control A C system ಎಲ್ಲ ಬರುತ್ತೆ. ಲೆದರ್ ಸೀಟ್ಸ್ ಎಲ್ಲ ಬರುತ್ತೆ. Two thousand thirteen ಮಾಡಲು, ವಿ ಎಕ್ಸ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದು, ಪೆಟ್ರೋಲು, ಸೆಕೆಂಡ್ ಓನರು. ಗಾಡಿ ತುಂಬಾ ಚೆನ್ನಾಗಿದೆ, ವಿತ್ ನ್ಯೂ ಟೈರ್ಸ್ ಇದೆ. ಇದು ಪ್ರೈಸಿಂಗ್ ಬಂದ್ಬಿಟ್ಟು ನಾಲ್ಕು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ, negotiable. Two thousand thirteen model Honda Amaze V X top end model. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಜಾಗ್ವಾರ್ ಇದು. ಇದು ಟೂ ತೌಸಂಡ್ ತರ್ಟೀನ್ ಮಾಡಲ್ ಇದು. ಎಸ್ ಎಫ್ ಇದು, ಡೀಸೆಲ್ಲು ಮತ್ತು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನು, ಸಿಂಗಲ್ ಓನರು, ಬೇರೆ ಅರವತ್ತೇಳು ಸಾವಿರ ಓಡಿದೆ. ಇನ್ಶೂರೆನ್ಸ್ ಒಂದು ಎಕ್ಸ್ಪೈರ್ ಆಗಿದೆ. Two thousand thirteen ಮಾಡಲು Jaguar S F diesel automatic transmission, single owner, ಅರವತ್ತೇಳು ಸಾವಿರ ಓಡಿದೆ ಅಷ್ಟೇ. ಫುಲ್ಲಿ ಲೋಡೆಡ್ ಇದು, ವಿತ್ ಸನ್ರೂಫ್ ಬರುತ್ತೆ ಮತ್ತು push button start, power seats ಎಲ್ಲ ಬರುತ್ತೆ. Full mag wheel, air bag, A B S, reverse camera, fully loaded vehicle ಇದು. ಗಾಡಿ ತುಂಬಾ ಚೆನ್ನಾಗಿದೆ. Diesel automatic transmission, thirteen ಮಾಡಲು. ಇದು ಪ್ರೈಸ್ ಬಂದ್ಬಿಟ್ಟು ಸೆವೆಂಟೀನ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್, ಹದಿನೇಳು ಲಕ್ಷ ಐವತ್ತು ಸಾವಿರ, ನೆಗೋಷಿಯಬಲ್ಲು.
ಓಕೆ
ಸ್ನೇಹಿತರೆ, ನೋಡ್ತಾ ಇದ್ದೀರಾ ವೆಂಟೋ ಇದು. ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಐಲೈನ್ ಇದು, ಅಂದರೆ ಟಾಪ್ ಎಂಡ್ ಮಾಡಲು, ಡೀಸೆಲ್ಲು ಮತ್ತು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದು. ಗಾಡಿ ತುಂಬಾ ಚೆನ್ನಾಗಿದೆ, ಎಲ್ಲ ಶೋರೂಮ್ ಮೇಂಟೈನ್ ಇದು. Two thousand fifteen ಮಾಡಲು Vento Highline diesel automatic, second owner. Insurance ಬಂದು ರೀಸೆಂಟಾಗಿ ಎಕ್ಸ್ಪೈರ್ ಆಗಿದೆ. ಎಲ್ಲ ಶೋರೂಮ್ ಮೇಂಟೈನ್ಡು. ಗಾಡಿ ತುಂಬಾ ಚೆನ್ನಾಗಿದೆ. ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಟೈರು ಚೆನ್ನಾಗಿದೆ ನೋಡಿ, ಎಲ್ಲ ಹೊಸದಿದೆ.
ಡೀಸೆಲ್ ಬರ್ತಲ್ಲ ಸರ್?
ಡೀಸೆಲ್ ವೇರಿಯಂಟ್ ಇದು, ಪ್ಲಸ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನು. ಇದು ಪ್ರೈಸ್ ಬಂದು seven lakh fifty thousand negotiable, ಏಳು ಲಕ್ಷದ ಐವತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ.
ಇದು ನೋಡ್ತಾ ಇದ್ದೀರಾ ಆಡಿ ಇದು A four, two thousand ten model ಇದು. ಟೈರ್ ನೋಡಿ ಹೊಸದಿದೆ. ವಿತು ಅಷ್ಟೇ, with with including sunroof, push button start. ಗಾಡಿ ತುಂಬಾ ಚೆನ್ನಾಗಿದೆ. Diesel automatic transmission, second owner, two thousand ten ಮಾಡಲು ಆಡಿ ಎ ಫೋರು. ಇಂಟೀರಿಯರ್ ನೋಡಿ ತುಂಬ ನೀಟಾಗಿದೆ, ವೆಲ್ ಮೇಂಟೈನ್ಡು. ಒಂದು ಲಕ್ಷ ಓಡಿದೆ. Two thousand ten model, second owner, insurance ಒಂದು ಎಕ್ಸ್ಪೈರ್ ಆಗಿದೆ. ಇದು ಪ್ರೈಸ್ ಬಂದುಬಿಟ್ಟು ಹತ್ತು ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. Two thousand ten, ten lakhs negotiable.
Single owner ಅಲ್ಲ ಸರ್ ಇದು?
Second owner ಇದು, ಇನ್ಶೂರೆನ್ಸ್ ಎಕ್ಸ್ಪೈರ್ ಆಗಿದೆ.
ಸೆಕೆಂಡ್.
ಗಾಡಿ ತುಂಬ ಚೆನ್ನಾಗಿದೆ. ಹತ್ತು ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಇದು ಹೋಂಡಾ ಸಿಟಿ. ಇದು two thousand twenty one twenty two registration ಇದು. ನ್ಯೂ ಶೇಪು, ತುಂಬಾ ನೀಟಾಗಿದೆ ಗಾಡಿ. ಬೇರೆ ನಲವತ್ತೊಂದು ಸಾವಿರ ಓಡಿದೆ. ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ನು, ವಿ ವೇರಿಯಂಟ್ ಇದು. Two thousand twenty one twenty two. Interior ನೋಡಿ, ಲೆದರ್ ಸೀಟ್ಸ್, ಒಳ್ಳೆ ಕಾಸ್ಟ್ಲಿ ಲೆದರ್ ಸೀಟ್ಸ್ ಹಾಕಿದ್ದಾರೆ. ಒಳ್ಳೆ ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ. Air bag, A B S ಮತ್ತು ನಿಮಗೆ ಕ್ರೂಸ್ ಕಂಟ್ರೋಲು, ಪವರ್ ಮಿರರು ಎಲ್ಲ ಪ್ರತಿಯೊಂದು ಬರುತ್ತೆ. ಮ್ಯಾಗ್ ವೀಲು. ಬೇರೆ ಫಾರ್ಟಿ ಒನ್ ತೌಸಂಡ್ ಓಡಿದೆ. ಸಿಂಗಲ್ ಓನರು, ಇನ್ಶೂರೆನ್ಸ್ ಬಂದು ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ. ಇದು ಪ್ರೈಸ್ ಬಂದು ಹನ್ನೊಂದು ಲಕ್ಷ ಐವತ್ತು ಸಾವಿರ ನೆಗೋಷಿಯಬಲ್, ಲೆವೆನ್ ಫಿಫ್ಟಿ ನೆಗೋಷಿಯಬಲ್.
ಸ್ನೇಹಿತರೆ, ಇದು ಒಂದು ಹುಂಡೈ ಕ್ರೇಟಾ. ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಇದು. ಇ ಪ್ಲಸ್ ಅಂದರೆ ಮಿಡಲ್ ವೇರಿಯಂಟ್ ಒಂದು ಸ್ಟೆಪ್ ಜಾಸ್ತಿ ಬರುತ್ತೆ. Diesel, manual transmission, single owner. ಗಾಡಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮ್ಯಾಗ್ ವೀಲ್ ಬಂದು ಇದರಲ್ಲಿ ಆಫ್ಟರ್ ಶೋರೂಮಿಂದ ಬಂದಿರೋದು, ಆಫ್ಟರ್ ಮಾರ್ಕೆಟ್ ಹಾಕಿರೋದು. ಮತ್ತು ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಲೆದರ್ ಸೀಟ್ಸ್ ಇದೆ. ತುಂಬಾ ನೀಟಾಗಿದೆ ಗಾಡಿ. Diesel variant, two thousand nineteen ಮಾಡಲು, ತುಂಬ ನೀಟಾಗಿದೆ ಗಾಡಿ. ಐವತ್ತಾರು ಸಾವಿರ ಓಡಿದೆ ಅಷ್ಟೇ, ಫಿಫ್ಟಿ ಸಿಕ್ಸ್ ತೌಸಂಡ್ ಓಡಿದೆ, ಟೂ ತೌಸಂಡ್ ನೈನ್ಟೀನ್ ಮಾಡಲು. ಇದು ಪ್ರೈಸ್ ಬಂದು ಹನ್ನೆರಡು ಎಪ್ಪತ್ತೈದು negotiable. Two thousand nineteen ಮಾಡಲು, Creta diesel, manual transmission, twelve lakh seventy five thousand negotiable.
Okay sir.
ಸ್ನೇಹಿತರೆ, ಇದು ಇನ್ನೊಂದು ಕ್ರೇಟಾ. ಇದು ಬಂದು ಪೆಟ್ರೋಲ್ ಇದು. ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಇದು. ಇ ಪ್ಲಸ್ ಇದು. ಸೆಕೆಂಡ್ ಓನರು, ಐವತ್ನಾಲ್ಕು ಸಾವಿರ ಓಡಿದೆ. ಇನ್ಶೂರೆನ್ಸ್ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ ಇದು. Two thousand eighteen ಮಾಡಲು, Creta petrol, manual transmission, second owner. Interior ನೋಡಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕಿಲೋಮೀಟ್ರ್ ಐವತ್ನಾಲ್ಕು ಸಾವಿರ ಓಡಿದೆ. ಟೈರು ಚೆನ್ನಾಗಿದೆ.
ಆದರೆ ಮಿಡ್ಲ್
ಬಾಡಿ ಲೈನ್ ಹೌದೌದು, ಇದು ಮಿಡಲ್ ವೇರಿಯಂಟ್ ಇದು. ಟೂ ತೌಸಂಡ್ ಏಯ್ಟೀನ್ ಮಾಡಲು. ಇದು ಪ್ರೈಸ್ ಬಂದು ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ negotiable, nine lakh twenty five thousand negotiable.
Okay sir. Okay sir.
ನೋಡ್ತಾ ಇದ್ದಾರೆ ಎರ್ಟಿಗಾ. ಸುಮಾರು ಜನ ಕೇಳ್ತಾ ಇರ್ತಾರೆ ಎರ್ಟಿಗಾ ಅಂತ. ನಮ್ಮ ಹತ್ರ ಇದೆ ನೋಡಿ. ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಇದು. ಇದು ಝೆಡ್ ಡಿ ಐ ಅಂದರೆ top end model, diesel, single owner, insurance expire ಆಗಿದೆ. ಗಾಡಿ ತುಂಬ ಚೆನ್ನಾಗಿದೆ. Two thousand eighteen ಮಾಡಲು, ಫುಲ್ಲಿ ಲೋಡೆಡ್ ಇದು. Leather seats, air bag, A B S system, central locking, mag wheel ಪ್ರತಿಯೊಂದು ಬರುತ್ತೆ. ಬೇರೆ ಎಂಬತ್ತೆಂಟು ಸಾವಿರ ಓಡಿದೆ. ಇದು ಪ್ರೈಸ್ ಬಂದು ಟೆನ್ ಸೆವೆಂಟಿ ಫೈವ್ ನೆಗೋಷಿಯಬಲ್, ಹತ್ತು ಲಕ್ಷದ ಎಪ್ಪತ್ತೈದು ಸಾವಿರ negotiable. Two thousand eighteen ಮಾಡಲು, ಝೆಡ್ ಡಿ ಐ ಡೀಸೆಲ್. ಸ್ನೇಹಿತರೆ, ಬೆನ್ಸು ಇದು two thousand nine ಮಾಡಲು, C two twenty diesel, automatic transmission, second owner, ಎಪ್ಪತ್ನಾಲ್ಕು ಸಾವಿರ ಓಡಿದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ಡೀಸೆಲ್ಲು, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನು. ಇದರಲ್ಲೂ ಅಷ್ಟೇ ನಿಮಗೆ ಇಂಟೀರಿಯರ್ ನೋಡಿ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ವಿತ್ ಸನ್ರೂಫ್ ಬರುತ್ತೆ, ಕಂಪನಿ ಇನ್ಬಿಲ್ಟ್ ಸಿಸ್ಟಮ್ಮು, ಮ್ಯಾಗ್ವೀಲು. ಗಾಡಿ ತುಂಬಾ ಚೆನ್ನಾಗಿದೆ ಗಾಡಿ. Two thousand nine ಮಾಡಲು, ಸೆಕೆಂಡ್ ಓನರು, ಡೀಸೆಲ್ ಆಟೋಮೆಟಿಕ್ಕು. ಇದು ಪ್ರೈಸ್ ಬಂದು ಹತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ಲು. ತುಂಬ ನೀಟಾಗಿದೆ ಗಾಡಿ ಇದು. ಟೈರು ಹೊಸದಿದೆ ನೋಡಿ, ಬ್ರ್ಯಾಂಡ್ ನ್ಯೂ ಇದೆ.
Okay sir.
ಸ್ನೇಹಿತರೆ, ನೋಡ್ತಾ ಇದ್ದೀರಾ ಮಹೇಂದ್ರ T U V three hundred ಇದು. ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಇದು. ಗಾಡಿ ಅಲ್ಟಿಮೇಟ್ ಆಗಿದೆ, ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಇದು. ಟಿ ಟೆನ್ ಅಂದರೆ ಫುಲ್ಲಿ ಲೋಡೆಡ್ ಇದು. ಸಿಂಗಲ್ ಓನರು ಮತ್ತು ಇನ್ಶೂರೆನ್ಸ್, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ. ಇಂಟೀರಿಯರ್ ಅಂತೂ ತುಂಬ ನೀಟಾಗಿದೆ. Leather seats, system, central locking ಮತ್ತು ನಿಮಗೆ ನಾ ಎರಡು ಡಬ್ಬ ಎರಡು ಏರ್ ಬ್ಯಾಗ್ಸ್ ಬರುತ್ತೆ.
ಸೆವೆನ್ ಸೀಟ್ರ್ ಇದು, ತುಂಬ ನೀಟಾಗಿದೆ. T ten fully loaded vehicle, ಬರೀ ಅರವತ್ತೊಂದು ಸಾವಿರ ಓಡಿದೆ. ಮ್ಯಾಗ್ವೆಲ್ಲು ಮತ್ತು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಎಲ್ಲ showroom maintained. Two thousand seventeen ಮಾಡಲು. ಇದು ಪ್ರೈಸ್ ಬಂದು ಎಂಟು ನಲವತ್ತೈದು ಹೇಳ್ತಾರೆ, ನೆಗೋಷಿಯಬಲ್ಲು. ತುಂಬ ನೀಟಾಗಿದೆ ಗಾಡಿ ಇದು.
ಸೇಮ್ ಇದೆ ಸರ್ ನಮ್ಮ ಹತ್ರ ಟಿ ಟೆನ್.
ಟಿ ಟೆನ್ ತುಂಬ ಚೆನ್ನಾಗಿದೆ. ಟಿ ಟೆನ್ನು
ಸೂಪರ್ ಆಗಿದೆ ಸರ್, ಲಾಂಗ್ ಡ್ರೈವ್ ಫ್ಯೂಲ್.
ಒಳ್ಳೆ ಮೈಲೇಜ್ ಬರೋ ಗಾಡಿ ಇದು, ಕಂಫರ್ಟಬಲ್ ಗಾಡಿ ಇದು, ತುಂಬ ಚೆನ್ನಾಗಿದೆ ಗಾಡಿ.
ಹ್ಞೂ
ಪ್ರೈಸ್ ಏಯ್ಟ್ ಫಾರ್ಟಿ ಫೈವ್ ಹೇಳ್ತಾರೆ, ನಾನು ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯೇಷನ್ ಮಾಡಿ ಕೊಡ್ತೀನಿ. ಲೋನ್ ಆಪ್ಷನ್ ಸಿಗುತ್ತೆ, ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಸರ್.
ಓಕೆ
ನೋಡ್ತಾ ಇದ್ದೀರಾ, ಇದು ಶವರ್ಲೆಟ್ ಕ್ರೂಸು. ಇದು two thousand twelve model L T Z, ಅಂದರೆ ಫುಲ್ಲಿ ಟಾಪ್ ಎಂಡ್ ಮಾಡಲ್ ಗಾಡಿ. Diesel, manual transmission, single owner ಮತ್ತು ಇನ್ಶೂರೆನ್ಸು ರನ್ನಿಂಗ್ ಇದೆ, ಫ್ರೆಶ್ ಇನ್ಶೂರೆನ್ಸ್ ಮಾಡಿದ್ದಾರೆ. ಲೆದರ್ ಸೀಟ್ಸು ಮತ್ತು ನಿಮಗೆ ನೋಡಿ ಸನ್ ರೂಫು, ಪುಷ್ ಬಟನ್ ಸ್ಟಾರ್ಟು, ತುಂಬ ಚೆನ್ನಾಗಿದೆ ಗಾಡೀಲಿ. ಒಳ್ಳೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬರೀ ಐವತ್ತೆಂಟು ಸಾವಿರ ಓಡಿದೆ ಅಷ್ಟೇ ಇದು. Two thousand twelve model L T Z diesel, brand new tyre, ಒಳ್ಳೆ ಮ್ಯಾ ಎಲ್ಲ ಶೋರೂಮ್ ಮ್ಯಾಗ್ವಿಲ್ ಬರುತ್ತೆ.
ಓಕೆ
ಇದು ಪ್ರೈಸ್ ಬಂದುಬಿಟ್ಟು six lakhs negotiable, two thousand twelve model Cruze diesel.
Okay
ಸ್ನೇಹಿತರೆ, ಇದು Hyundai i ten two thousand eleven model Magna V T V T engine, ಲೇ ನ್ಯೂ ಶೇಪ್ ಇದು. ಸಿಂಗಲ್ ಓನರು, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸು, ಬೇರೆ ಅರವತ್ತೊಂದು ಸಾವಿರ ಓಡಿದೆ. ತುಂಬ ಚೆನ್ನಾಗಿದೆ, ಒಳ್ಳೆ ಲೆದರ್ ಸೀಟ್ಸ್ ಇದೆ ಮತ್ತು ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ದಾರೆ. ನಾಲ್ಕು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗು, ಎ ಸಿ, ತುಂಬ ನೀಟಾಗಿದೆ. Two thousand eleven model new shape Magna ಇದು. One point two litre engine ಬರುತ್ತೆ ಇದು.
ಹ್ಞೂ
ಇದು ಪ್ರೈಸ್ ಬಂದುಬಿಟ್ಟು ಮೂರು ನಲವತ್ತು ಹೇಳ್ತಾರೆ, ನೆಗೋಷಿಯಬಲ್ಲು. ಇದಕ್ಕೂ ನಿಮಗೆ ಲೋನ್ ಆಪ್ಷನ್ ಸಿಗುತ್ತೆ, ಲೋನು ಮಾಡಿಸ್ಕೊಡ್ತೀನಿ. ಗಾಡಿ ತುಂಬ ಚೆನ್ನಾಗಿದೆ, ನ್ಯೂ ಶೇಪ್ ಇದು.
ಓಕೆ
ನೋಡ್ತಾ ಇದ್ದೀರಾ ಟಾಟಾ ನ್ಯಾನೋ ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು, ಎಕ್ಸ್ ಟಿ ಎ ಇದು, fully top end ಮಾಡಲು, ನ್ಯೂ ಶೇಪು ಮತ್ತು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನು, ಸಿಂಗಲ್ ಓನರು ಮತ್ತು ಇನ್ಶೂರೆನ್ಸ್ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ. ಆಟೋಮೆಟಿಕ್ ವೆಹಿಕಲ್ಲು, ಬೇರೆ ಹದಿನೈದು ಸಾವಿರ ಓಡಿದೆ. ಮತ್ತು ಇದರಲ್ಲಿ ನೋಡಿ ಬ್ಯಾ ನಾಲ್ಕು brand new tyre including stepney, unused stepney ಇದೆ, ಎಲ್ಲ ಶೋರೂಮ್ ಮೇಂಟೈನ್ಡು. ಆಟೋಮೆಟಿಕ್ ವೆಹಿಕಲ್ ಇದು. ಸುಮಾರು ಜನ ಕೇಳ್ತಿರ್ತಾರೆ ಲೋ ಬಜೆಟಲ್ಲಿ ಆಟೋಮೆಟಿಕ್ ಗಾಡಿ ಬೇಕು ಅಂತ. ಒಳ್ಳೆ ಮೈಲೇಜ್ ಬರುತ್ತೆ ನಿಮಗೆ, ಲಾಂಗಲ್ಲಿ ಟ್ವೆಂಟಿ ಪ್ಲಸ್ ಬರುತ್ತೆ, ಸಿಟಿಲಿ ನಿಮಗೆ ಹದಿನೇಳು ಹದಿನೆಂಟು ಈಸಿ ಬರುತ್ತೆ ಮೈಲೇಜು. ಬರೀ ಹದಿನೈದು ಸಾವಿರ ಓಡಿದೆ. Two thousand fifteen ಮಾಡಲು, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸು. ಇದು ಪ್ರೈಸ್ ಬಂದು ಟೂ ಏಯ್ಟಿ ಫೈವ್ ನೆಗೋಷಿಯಬಲ್ಲು. ಮತ್ತು ಇದಕ್ಕೆ ನಿಮಗೆ ಲೋನ್ ಆಪ್ಷನು ಸಿಗುತ್ತೆ, ನಿಮಗೆ ಲೋನು ಮ್ಯಾಕ್ಸಿಮಮ್ ಆಗುತ್ತೆ ಇದಕ್ಕೆ.
ಓಕೆ
ನೋಡ್ತಾ ಇದ್ದೀರಾ ಬ್ರೀಝಾ, ಮಾರುತಿ ಬ್ರೀಝಾ ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಇದು. ಇದು Z D I plus dual tone, fully loaded vehicle. Top ಬಂದು ಬ್ಲ್ಯಾಕ್ ಬರುತ್ತೆ, ಬಾಡಿ ಕಲರ್ ಮೆರೂನ್ ಬರುತ್ತೆ. ಇಂಟೀರಿಯರ್ ನೋಡಿ ಒಳ್ಳೆ leather seats, touch screen system, climate control A C, double air bag, A B S ಮತ್ತು ಕ್ರೂಸ್ ಕಂಟ್ರೋಲು, ಮ್ಯಾಗ್ ವೀಲು ಎಲ್ಲ ಇದೆ. ಬರೀ ಐವತ್ತೆಂಟು ಸಾವಿರ ಓಡಿದೆ, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸು. ಇದಕ್ಕೂ ನಿಮಗೆ ಲೋನ್ ಆಪ್ಷನ್ ಸಿಗುತ್ತೆ. ಇದು ಪ್ರೈಸ್ ಬಂದು ಎಂಟೂವರೆ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. Two thousand sixteen ಮಾಡಲ್ಲು Brezza Z D I plus. ಸ್ನೇಹಿತರೆ, ಹೋಂಡಾ ಸಿ ಆರ್ ವಿ ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಇದು ಬಂದು second owner, four into four four wheel drive ಇದು, petrol, automatic transmission, second owner, insurance running ಇದೆ, ಕಾಂಪ್ರಹೆನ್ಸಿವು. ಒಂದು ಲಕ್ಷ ಹದಿನೇಳು ಸಾವಿರ ಓಡಿದೆ.
ಗಾಡಿ ಚೆನ್ನಾಗಿದೆ, ಒಳ್ಳೆ ರಾಯಲ್ ಗಾಡಿ ಇದು. Two thousand seventeen model Honda C R V, automatic ಮತ್ತು four wheel drive, petrol engine ಇದು. ಇದು ಪ್ರೈಸ್ ಬಂದು ಹದಿಮೂರುವರೆ ಹೇಳ್ತಾರೆ, ನೆಗೋಷಿಯಬಲ್ಲು. ಕಿಲೋಮೀಟ್ರ್ ಒಂದು ಹದಿನೇಳು ಓಡಿದೆ, ಅದು ಶೋರೂಮ್ ಮೇಂಟೈನ್ಡು. ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಂಡು ಬಿಸ್ನೆಸ್ ಮಾಡೋಣ.
Okay sir.
Tata nano ಇದು ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಇದು. ಬಂದು ಎಕ್ಸ್ ಟಿ ಅಂದರೆ power steering, A C, power window ಬರುತ್ತೆ. ಇದು manual transmission, second owner, insurance lapse ಆಗಿದೆ. ಬೇರೆ ನಲವತ್ತು ಸಾವಿರ ಓಡಿದೆ. ಗಾಡಿ ತುಂಬಾ ನೀಟಾಗಿದೆ. ಟಾಪ್ ಎಂಡ್ ಮಾಡಲ್ ಇದು. ಬೇರೆ ನಲವತ್ತು ಸಾವಿರ ಓಡಿದೆ. Two thousand fourteen model, second owner. ಇದು ಪ್ರೈಸ್ ಬಂದು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾರೆ, negotiable. Two thousand fourteen ಮಾಡಲು. ಇದರಲ್ಲಿ power steering, front ಎರಡು power window, system, central locking ಎಲ್ಲ ಬರುತ್ತೆ.
Okay
ಮತ್ತು ಇದಕ್ಕೆ ಲೋನ್ ಆಪ್ಷನು ಸಿಗುತ್ತೆ, ಲೋನು ಮಾಡಿಸ್ಕೊಡ್ತೀನಿ ನಾನು.
okay
shift ಸ್ನೇಹಿತರೆ ನೋಡ್ತಾ ಇದ್ದೀರಾ, ಶಿಫ್ಟ್ ಇದು. ಇದು two thousand ten model L X I ಅಂದರೆ ಬೇಸಿಕ್ ವೇರಿಯಂಟು, ಸಿಂಗಲ್ ಓನರು ಮತ್ತು ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಕಿಲೋಮೀಟ್ರ್ ಹೊಡೆದು ಬರೀ ಮೂವತ್ತೆರಡು ಸಾವಿರ ಓಡಿದೆ. ಗಾಡಿ ಡೇಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಗಾಡಿ ಇದು. ಆ್ಯಕ್ಚುಲಿ ಇದು ಬಂದು ಯು ಪಿ ರಿಜಿಸ್ಟ್ರೇಷನ್ನು, ನಮ್ಮ ಕೆ ಎ ಮಾಡಿ ಕೊಡ್ತೀನಿ, ಇನ್ಕ್ಲೂಡಿಂಗ್ ಕೆ ಎ ನಂಬರೇ ಮಾಡಿ ಕೊಡ್ತೀನಿ ನಾನು. ಇದು ಪ್ರೈಸ್ ಬಂದು ಮೂರು ಇಪ್ಪತ್ತೈದು ಹೇಳ್ತಾರೆ, negotiable with K A number. ಬೇರೆ ಮೂವತ್ತೆರಡು ಸಾವಿರ ಓಡಿದೆ, two thousand ten model Swift L X I petrol.
okay
ಸ್ನೇಹಿತರೆ ನೋಡ್ತಾ ಇದ್ದರೆ ಎಸ್ ಎಕ್ಸ್ ಫೋರ್ ಇದು. ಇದು two thousand eleven model, Z X I ಅಂದರೆ ಫುಲ್ಲಿ ಲೋಡೆಡ್ ವೆಹಿಕಲ್ ಇದು. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನು, ಸುಮಾರು ಜನ ಕೇಳ್ತಿರ್ತಾರೆ ಆಟೋಮೆಟಿಕ್ ಗಾಡಿ ಬೇಕು ಅಂತ, ನಮ್ಮಲ್ಲಿದೆ ನೋಡಿ. ಇದು two thousand eleven model, single owner, recorded ಒಂದು ಲಕ್ಷ ಹದಿನೈದು ಸಾವಿರ ಓಡಿದೆ. ಇದರಲ್ಲಿ ನೋಡಿ ನಿಮಗೆ double air bag, A B S, mag wheel ಮತ್ತು tyre condition, interior, body condition ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಟೂ ತೌಸಂಡ್ ಲೆವೆನ್ ಮಾಡಲು. ಇದು ಪ್ರೈಸ್ ಬಂದು ಮೂರು ಎಪ್ಪತ್ತೈದು ಹೇಳ್ತಾರೆ, negotiable. Toyota Crysta two thousand sixteen model ಇದು, ಜಿ ಎಕ್ಸು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದು, ಪಕ್ಕಾ ಬೆಂಗಳೂರು ಗಾಡಿ ಇದು. ಸೆಕೆಂಡ್ ಓನರು, ಇನ್ಶೂರೆನ್ಸ್ ಒಂದು ಎಕ್ಸ್ಪೈರ್ ಆಗಿದೆ. ರೆಕಾರ್ಡೆಡ್ ಒಂದು ಲಕ್ಷ ಹತ್ತು ಸಾವಿರ ಓಡಿದೆ. ಇಂಟೀರಿಯರ್ ನೋಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ಏಯ್ಟ್ ಸೀಟ್ರ್ ಇದು. ಸುಮಾರು ಜನ ಕೇಳ್ತಾ ಇರ್ತಾರೆ ಏಯ್ಟ್ ಸೀಟ್ರಲ್ಲಿ ಆಟೋಮೆಟಿಕ್ ಬೇಕು ಅಂತ, ನಮ್ಮಲ್ಲಿದೆ ನೋಡಿ. Two thousand sixteen model Crysta G X automatic, diesel variant ಇದು. ಸೆಕೆಂಡ್ ಓನರು, ಇನ್ಶೂರೆನ್ಸ್ ಎಲ್ಲ ಎಕ್ಸ್ಪೈರ್ ಆಗಿದೆ. ಇದ್ರಲ್ಲಿ ನೋಡಿ mag wheel, air bag, A B S, leather seats ಮತ್ತು ಟಚ್ ಸ್ಕ್ರೀನ್ ಸಿಸ್ಟಮು ಎಲ್ಲ ಇದೆ. ಶೋರೂಮ್ ಮೇಂಟೈನ್ಡು, ಒಂದು ಹತ್ತು ಓಡಿದೆ.
ಹ್ಞೂ ಹ್ಞೂ
ಇದು ಪ್ರೈಸ್ ಬಂದು ಹದಿನೇಳುವರೆ ಹೇಳ್ತಾರೆ, ನೆಗೋಷಿಯಬಲ್ಲು.
Okay sir.
ಸ್ನೇಹಿತರೆ ಇದು ಬಂದು S X four V X I ಅಂದರೆ middle variant, manual transmission, second owner. ಗಾಡಿ ತುಂಬ ಚೆನ್ನಾಗಿದೆ, ಪೆಟ್ರೋಲು, ಒಂದು ಲಕ್ಷ ಹದಿಮೂರು ಸಾವಿರ ಓಡಿದೆ. ಇದು ಪ್ರೈಸ್ ಬಂದು ಎರಡೂವರೆ ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ. ಟೂ ತೌಸಂಡ್ ನೈ ಟೆನ್ ಮಾಡಲ್ ಇದು, S X four petrol V X I, company inbuilt system, central locking, power ನಾಲ್ಕು ಪವರ್ ವಿಂಡೋಸ್ ಬರುತ್ತೆ, ಎಲ್ಲ ಇದೆ. ಗಾಡಿ ತುಂಬ ಚೆನ್ನಾಗಿದೆ. Price two point five negotiable.
ಸೊ ಸೊ ವೀಕ್ಷಕರೇ, ನೀವು ನೋಡಿದ್ದೀರಾ ಇವತ್ತು ಸ್ಟಾಕ್ಸ್ಗಳ ಬಗ್ಗೆ ನಮ್ಮ ಪ್ಯಾಟ್ರಿಕ್ ಸರ್ ಅವರು ಸೂಪರಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆ್ಯಂಡ್ ಬನ್ನಿ ಅವ್ರ ಹತ್ರ ಮಾತಾಡೋಣ. ಆ್ಯಂಡ್ ಡೀಟೇಲ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀರಾ ಸರ್. ಆ್ಯಂಡ್ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್?
ಸ್ನೇಹಿತರೆ, ನಮ್ಮಲ್ಲಿರೋ ಪ್ರತಿಯೊಂದು ಗಾಡಿ ಡೀಟೇಲ್ಸ್ ಕೊಟ್ಟಿದ್ದೀನಿ. ಸುಮಾರು ನನ್ನ ಪ್ರಕಾರ ಒಂದು ನಲವತ್ತು ನಲವತ್ತೈದು ಗಾಡಿ ಇರುತ್ತೆ ಅನಿಸುತ್ತೆ.
ತುಂಬ ಇದೆ ಸರ್.
ಎಲ್ಲರದ್ದು ಡೀಟೇಲ್ಸ್ ಕೊಟ್ಟಿದ್ದೀನಿ. ನಮ್ಮಲ್ಲಿರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ ಇರುತ್ತೆ, ಕಿಲೋಮೀಟರ್ ಜೆನ್ಯೂನ್ ಇರುತ್ತೆ. ನೀವು ಬೇಕಾದ್ರೆ ಡೈರೆಕ್ಟ್ ಶೋರೂಮ್ ತೊಗೊಂಡೋಗಿ ಚೆಕ್ ಮಾಡಿಸ್ಕೊಂಡು ತೊಗೋಬೋದು.
ಓಕೆ. ಹ್ಞೂ
ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ನನ್ನಲ್ಲಿ ಇವಾಗ ಇರೋದು ಫಾರ್ಟಿ ಫೈವ್ ವೆಹಿಕಲ್ಸ್ ಇದೆ. ಇನ್ನು ನಮ್ದು ಇನ್ನೊಂದು ಶೋರೂಮಲ್ಲಿ ಒಂದು ಇಪ್ಪತ್ತೈದು ಗಾಡಿ ಇದೆ.
ಹ್ಞೂ
ಅಲ್ಲೂ ನಾನು ಡೀಟೇಲ್ಸ್ ಕೊಡ್ತೀನಿ ನಾನು.
ಹ್ಞೂ
ನೀವು ಯೂಟ್ಯೂಬಿಂದ ನೋಡಿ ಬರೋರಿಗೆ ಸ್ಪೆಷಲ್ ಡಿಸ್ಕೌಂಟ್ ಅಂತ ಕೊಡ್ತೀವಿ.
ಹ್ಞೂ
ನಾರ್ಮಲಾಗಿ ನಾವು ಕೊಡೋದಿಲ್ಲ, ಫಸ್ಟ್ ಟೈಮ್ ಕೊಡ್ತಾ ಇರೋದು. ಬನ್ನಿ, ಸ್ಪೆಷಲ್ ಡಿಸ್ಕೌಂಟ್ ಕೊಟ್ಟು ಆಫ್ಟರ್ ನೆಗೋಷಿಯೇಷನ್ ನಿಮಗೆ ಡಿಸ್ಕೌಂಟ್ ಕೊಡ್ತೀನಿ ನಾನು.
ಓಕೆ ಸರ್.
ಬೇಕಾದ್ರೆ ನಿಮ್ಮ ಗಾಡಿ ಟ್ರಯಲ್ ನೋಡಿ, ಮೆಕ್ಯಾನಿಕ್ ಚೆಕಪ್ ಮಾಡ್ಕೊಳ್ಳಿ, ಇಲ್ಲ ಶೋರೂಮ್ ಚೆಕಪ್ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ಮ್ಯಾಕ್ಸಿಮಮ್ ಲೋನ್ ಆಪ್ಷನ್ ಸಿಗುತ್ತೆ.
ಹ್ಞೂ ಓಕೆ
ವಿತಿನ್ ತ್ರೀ ಡೇಸಲ್ಲಿ ಲೋನ್ ಮಾಡಿಸಿ ಕೊಡ್ತೀನಿ ನಿಮಗೆ. ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಏನು ಕೇಳಿ ಡಾಕ್ಯುಮೆಂಟ್ಸ್ ನೀವು ಕೊಟ್ಟರೆ ಸಾಕು, ಲೋನ್ ನಾನು ಮಾಡಿಸ್ಕೊಡ್ತೀನಿ.
ಓಕೆ.
ಮತ್ತು ನಿಮಗೆ ಗಾಡಿಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇರುತ್ತೆ.
ಹ್ಞೂ
ಯಾವುದೋ ಸಣ್ಣ ಪುಟ್ಟ ಸ್ಕ್ರಾಚಸ್, ಡೆಂಟ್ ಇರುತ್ತೆ, ಅದಕ್ಕೆ ಪೇಂಟ್ ಮಾಡ್ತೀವಿ. ಆಕ್ಸಿಡೆಂಟ್ ಆಗಿ ರೆಡಿ ಮಾಡೋದು ಯಾವ ಗಾಡಿ ನಮ್ಮಲ್ಲಿ ಬರೋಲ್ಲ.
ನಾರ್ಮಲ್.
ಆಫ್ಟರ್ ನಮ್ಮ ಇನ್ಸ್ಪೆಕ್ಷನ್ ಆದಮೇಲೆ ನಾವು ಶೋರೂಮಲ್ಲಿ ಪಾರ್ಕ್ ಮಾಡೋದು. ಧೈರ್ಯವಾಗಿ ಬಂದು ನೀವು ಗಾಡಿ ತೊಗೊಳ್ಬೋದು ನಮ್ಮ ಹತ್ರ.
Okay sir, thank you sir. So ವೀಕ್ಷಕರೇ, ಆ್ಯಂಡ್ ಅಷ್ಟೇ, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಅದೇ ನೀವು ನನಗೆ ಮಾಡೋ ಫೇವರು. ಆ್ಯಂಡ್ ನೆಕ್ಸ್ಟ್ ನೀವು ಯಾವುದಾದ್ರೂ ವೀಡಿಯೋ ಬೇಕಂದರೆ ಆ್ಯಂಡ್ ಶೋರೂಮ್ ನೇಮ್ ಶೋರೂಮ್ ನೇಮೆಲ್ಲ ಕಮೆಂಟ್ ಮಾಡಿ, ಅಲ್ಲಿ ಹೋಗಿ ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. And see you in the next video. Take care, bye bye, peace out.